ಅಲ್ಲಿ ವಿಡಿಯೋ ನೋಡಿದಾಗಲೂ ಸೇಮ್ ಅದೇ ವಾಯ್ಸ್ ಐತೆ, ಬಿಗ್ ಬಾಸಲ್ಲೂ ಅದೇ ಇರೋದ್ರಿಂದ ಅಂದು ಬದಲಾವಣೆ ಏನು ಕಾಣಿಸ್ತಿಲ್ಲ ನನಗೆ. ಫೇಕ್ ಅಂತ ಅನ್ನೋದಾದರೆ ನಾನು ನಂಬಲ್ಲ ಅದನ್ನ. ಈಗ ಅವ್ರಿಗೆ ಇಷ್ಟ ಆಗಲಿಲ್ಲ ಅಂದರೆ ಅವ್ರ ಜೊತೆ ಮಾತಾಡೋದೇ ಇಲ್ಲ. ಅವ್ರು ತುಂಬ ಯಾರು ಆತ್ಮೀಯ ಅಂತ ಅನ್ನಿಸ್ತೆ ಅವ್ರ ಜೊತೆ ತುಂಬ ಮಾತಾಡ್ತಾರೆ. ಧ್ರುವಂತ್ ಅವರು ನಿಜವಾಗ್ಲೂ ಕರೆಕ್ಟಾಗಿದ್ದಾರೆ ಅಂತ ನನಗನ್ನಿಸ್ತದೆ.
ಈ ರೀತಿ ತೋರಿಸ್ಬೇಕು, ಬೇರೆ ಥರ ತೋರಿಸ್ಬೇಕು ಅಂತ ಹೇಳಿ ಶೋ ಕಡೆಯಿಂದ ಮಾಡ್ತಾರ?
ನಾನು ಬಿಗ್ ಬಾಸ್ ನೋಡೇ ಇಲ್ಲ. ಬಿಗ್ ಬಾಸಲ್ಲಿ ನಾವು ಪಾತ್ರ ಹಾಕಂಡು ಮೇಕಪ್ ಹಾಕೊಂಡು ಮಾಡುವಂಥ ವೇದಿಕೆ ಅಲ್ಲ.
ರಕ್ಷಿತಾ ಬಗ್ಗೆ ಒಂದಷ್ಟು ಅಲಿಗೇಷನ್ಸನ್ನು ಮನೆಯವ್ರು ಮಾಡ್ತಾನೇ ಇದ್ದಾರೆ. ಮಂಗಳೂರು ಕನ್ನಡ ಈ ರೀತಿಯೆಲ್ಲ ಆಕೆ ಫೇಕ್ ಮಾಡ್ತಾಳೆ, ಆಕೆ ಸುಳ್ಳು ಸುಳ್ಳಾಗಿ ಮಾತಾಡೋದು ಅಥವಾ ಜಗಳ ಆಡುವಾಗ ಒಂದೇ ಫ್ಲೋಲ್ಲಿ ಮಾತಾಡ್ತಾಳೆ, ಬೇರೆ ವೀಕೆಂಡ್ ಬಂದಾಗ ಮಾತ್ರ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಯೋಚನೆ ಮಾಡಿ ಮಾತಾಡೋದು ಅಂತ. Chandraprabha ಅವ್ರು ತುಂಬ ಕ್ಲೋಸ್ ರಕ್ಷಿತಾಗೆ. ನಿಮ್ಗೆ ಪರ್ಸ್ನಲಿ ಏನು ಅನಿಸ್ತು? ಆ ಹುಡುಗಿ ಇರೋದೇ ಹಾಗೇನಾ ಅಥವಾ ಮಾತು ಬೇಕು ಬೇಕು ಅಂತ ಮಾತು?
ಇಲ್ಲ, ಅವರು ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಅವರು ಯೂಟ್ಯೂಬ್ನಲ್ಲಿ ಅಡುಗೆದು ಇದೆಲ್ಲ ಮಾಡಿರೋದ್ರಿಂದ ಅಲ್ಲಿ ವಿಡಿಯೋ ನೋಡಿದಾಗಲೂ ಸೇಮ್ ಅದೇ ವಾಯ್ಸ್ ಐತೆ, ಬಿಗ್ ಬಾಸಲ್ಲೂ ಅದೇ ಇರೋದ್ರಿಂದ ಅಂದು ಬದಲಾವಣೆ ಏನು ಕಾಣಿಸ್ತಿಲ್ಲ ನನಗೆ. ಯಾರಿಗಾರು ಈಗ ನೀವೇ ಅವ್ರದ್ದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ನಿಮಗೆ ಸಾಕ್ಷಿ ಸಮೇತ ಸಿಕ್ಬಿಡುತ್ತೆ. ಅಂದರೆ ಅವ್ರೇನು ಫೇಕ್ ಮಾಡ್ತಾಯಿಲ್ಲ, ಅವ್ರು ಮಾತಾಡೋದೇ ಹಾಗೆ ಅಂತ ಗೊತ್ತಾಗ್ಬಿಡುತ್ತದೆ. ಫೇಕ್ ಅಂತ ಅನ್ನೋದಾದರೆ ನಾನು ನಂಬಲ್ಲ ಅದನ್ನ.
ಧ್ರುವಂತ್ ಗೇಮ್ ಬಗ್ಗೆ ಏನು ಅನ್ಸುತ್ತೆ? ಎಲ್ಲ ಹುಡುಗಿರು ಕೂಡ ನಿನ್ನೆ ಒಂದು ಎಪಿಸೋಡಲ್ಲಿ ಅವ್ರ ಮೇಲೆ ಹರಿಹಾಯ್ತಾರೆ, ನೀವು ಅಲ್ಲಿದ್ದು ಇಲ್ಲಿಗೆ ತಂದು ಹಾಕ್ತೀರಿ, ಮತ್ತು ಜಗಳ ತಂದಿಡುವಂಥ ಕೆಲಸ, ಏನಾದರೂ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಕರೆಕ್ಟಾಗಿ ಉತ್ತರ ಕೊಡಲ್ಲ ಅಂತ. ನಿಮ್ಗೆ ಏನು ಅನ್ಸುತ್ತೆ? ಮನೇಲಿ ಹೇಗಿರ್ತಿದ್ರು?
ಅಲ್ಲ, ನೆನ್ನೆದು ಏನಾಗೈತೆ ಅಂತ ನಾನು ನೋಡೇ ಇಲ್ಲ ಎಪಿಸೋಡು, ಯಾಕಂದರೆ ಅಲ್ಲಿ ಅಕ್ಷಯ ಸ್ಟುಡಿಯೋದ್ನಲ್ಲಿ ಇದ್ನಲ್ಲ ಅದರಿಂದ. ಬಟ್ ಅವರು ಕರೆಕ್ಟಾಗಿದ್ದಾರೆ ಅಂದರೆ ತುಂಬ ತಿಳ್ಕೊಂಡಿದ್ದಾರೆ, ಯಾವುದೇ ವಿಚಾರದ ಬಗ್ಗೆ ತುಂಬ ಓದಿದ್ದಾರೆ, ತಿಳ್ಕೊಂಡಿದ್ದಾರೆ. ನಾವು ಯಾವ್ದ್ರ ಬಗ್ಗೆ ಕೇಳಿದ್ರು ತುಂಬ ಸವಿಸ್ತಾರವಾಗಿ ಅವರು ವ್ಯಕ್ತಪಡಿಸ್ತಾರೆ. ಅದರಿಂದ ಆಮೇಲೆ ಅವ್ರು ಸುಮ್ಮನೆ ಈಗ ಅವ್ರಿಗೆ ಇಷ್ಟ ಆಗಲಿಲ್ಲ ಅಂದರೆ ಅವ್ರ ಜೊತೆ ಮಾತಾಡೋದೇ ಇಲ್ಲ. ಅವ್ರು ತುಂಬ ಯಾರು ಆತ್ಮೀಯ ಅಂತ ಅನ್ನಿಸ್ತೆ ಅವ್ರ ಜೊತೆ ತುಂಬ ಮಾತಾಡ್ತಾರೆ. ತುಂಬ ಸುಮ್ಮನೆ ಜಗಳ ಮಾಡೋದು, ಕಿರಿಕ್ ಮಾಡೋದು, ಈ ಥರ ವ್ಯಕ್ತಿ ಅಂತೂ ಧ್ರುವಂತ ಅಲ್ವೇ ಅಲ್ಲ. ತುಂಬ ಎಲ್ಲೋ ಒಂದು 2-3 ಸಲ ನ್ಯಾಯಪರವಾಗಿ ಅವ್ರಿಗೇನೋ ಒಂದು ಜವಾಬ್ದಾರಿ ಕೊಟ್ಟಿದ್ದಾಗ ಅದು ಮಾಡದೆ ಹೋದಾಗ ಬೇರೆಯವರು ಅವ್ರ ಮೇಲೆ ಇದನ್ನು ಮಾಡಿ ಹಾಗೆ ಹೇಗೆ ಅಂತ ಒಂದು ರೀತಿಲಿ ಒಂದು ಸ್ವಲ್ಪ ಜಗಳದ ರೀತಿಲಿ ವಾದ ವಿವಾದ ಆಗಿದೆ ವಿನಃ ಧ್ರುವಂತವರು ನಿಜವಾಗ್ಲೂ ಕರೆಕ್ಟಾಗಿದ್ದಾರೆ ಅಂತ ನನಗನ್ನಿಸ್ತದೆ.
ಅವ್ರು ಹೇಳ್ತಾರೆ ನನ್ನ ವ್ಯಕ್ತಿತ್ವವನ್ನು ಹೊರಗಡೆ ಯಾವ ರೀತಿ ತೋರಿಸ್ತಾ ಇದ್ದಾರೋ ಅನ್ನೋಂಥ ಒಂದು ಗೊಂದಲ ಕೂಡ ನನಗಿದೆ ಅಂತ ಹಿಂದೆ ಕೂಡ ಹೇಳ್ಕೊಂಡಿದ್ರು. ನಿಮಗೆ ಆ್ಯಸ್ ಅ ವ್ಯೂವರ್ ಆಗಿ, ನೀವು ಕಂಟೆಸ್ಟೆಂಟ್ ಆಗಲ್ಲ, ನಿಜವಾಗ್ಲೂ ಕೂಡ ಈ ವ್ಯಕ್ತಿಯ ವ್ಯಕ್ತಿತ್ವವನ್ನು ತಿರುಚಬೇಕು ಅಥವಾ ಈ ರೀತಿ ತೋರಿಸ್ಬೇಕು, ಬೇರೆ ಥರ ತೋರಿಸ್ಬೇಕು ಅಂತ ಹೇಳಿ ಶೋ ಕಡೆಯಿಂದ ಮಾಡ್ತಾರಾ, ಅಥವಾ ನಿಮಗೆ ನೀವಿದ್ದಿದ್ದು ಹೇಗೆ ಹಾಗೆ ಬಂದಿದೆಯಾ? ಏನು ಅನ್ಸುತ್ತೆ ನಿಮಗೆ ಓವರ್ ಆಲ್ ಬಿಗ್ ಬಾಸ್ ಬಗ್ಗೆ?
ನಾನು ಬಿಗ್ ಬಾಸ್ ನೋಡೇ ಇಲ್ಲ, ಯಾಕಂದರೆ ನಾನು ಭಾನುವಾರ ಬಂದ್ನಲ್ಲ, ನಾನು ಇಲ್ಲಿ ತನಕ
ಈ ಹಿಂದೆ ಆಗಿರೋ ಸೀಸನ್ಸ್ನ ನೋಡೋದಾದ್ರೆ ಅಥವಾ ಬಿಗ್ ಬಾಸ್ ಯಾವುದು ನೋಡೇ ಇಲ್ಲ?
ನಾನು ನೋಡೇ ಇಲ್ಲ. ಯಾಕೆಂದರೆ ಮೊನ್ನೆ ಬಂದೆ, ನೆನ್ನೆ ಎಲ್ಲ ಸ್ಟುಡಿಯೋದಲ್ಲಿದ್ದೆ, ಇವತ್ತು ಇಲ್ಲಿ ಮಾಡಿದ್ದೀನಿ. ಅದರಿಂದ ಏನು ಟೆಲಿಕಾಸ್ಟ್ ಆಗೈತೆ, ಸೋಷಿಯಲ್ ಮೀಡ್ಯಾದಲ್ಲಿ ಏನು ಹೋಗ್ತೈತೆ ನಾನು ನೋಡೇ ಇಲ್ಲ ನಾನು.
ಓಕೆ, Chandraprabha ಅವರ ಒಂದು ಡ್ಯಾನ್ಸ್ ಯಾವಾಗ ಮಾಡ್ತಾರೆ ಅಂತ ಎಲ್ಲರೂ ಕಾಯ್ತಾ ಇದ್ರು. ನಿಮ್ದೊಂದು ಸಿಗ್ನೇಚರ್ ಸ್ಟೆಪ್ ಇದೆ, ಯಾಕೆ ಡಲ್ ಆದ್ರ ಮನೆಯಲ್ಲಿ, ಯಾಕೆ ಮಾಡಲಿಲ್ಲ, ಎಲ್ಲೋ ಒಂದು ಕಡೆ Chandraprabha ಕಳೆದು ಹೋಗಿದ್ರ, ಯಾಕೆ ಅಷ್ಟು ಸೈಲೆಂಟ್ ಆಗಿದ್ದು ಅಂತ?
ಇಲ್ಲ, ಅದು ಕಾಮಿಡಿ ವೇದಿಕೆ ಅಂತೂ ಅಲ್ವೇ ಅಲ್ಲ. ಇಲ್ಲಿ ಕಾಮಿಡಿ ವೇದಿಕೆ ಆದರೆ ಒಂದು ಸ್ಕ್ರಿಪ್ಟ್ ಅಂತ ಕೊಡ್ತಾರೆ. ಅದಕ್ಕೆ ನಾವು ಆ ಪಾತ್ರಕ್ಕೆ ಯಾವ ಬಣ್ಣ ಹಾಕಬೇಕು, ಯಾವ ವಸ್ತ್ರ ಹಾಕಬೇಕು, ಹೇಗೆ ಮಾಡಬೇಕು ಅಂತ ನಾವು ಪಾತ್ರವಾಗಿ ನಾವು ವೇದಿಕೆ ಮೇಲೆ ಮಾಡ್ತೀವಿ. ಬಿಗ್ ಬಾಸಲ್ಲಿ ನಾವು ಪಾತ್ರ ಹಾಕಂಡು ಮೇಕಪ್ ಹಾಕೊಂಡು ಮಾಡುವಂಥ ವೇದಿಕೆ ಅಲ್ಲ. ಅಲ್ಲಿ ನಾವು ಹೇಗಿರ್ತೀವಿ ಹಾಗೆ ಅಲ್ಲಿ ಪ್ರೊಜೆಕ್ಟ್ ಮಾಡ್ಕೊಳ್ಳೋಂಥ ಒಂದು ಸ್ಥಳ ಅಂತ ನಾನು ಅಂದ್ಕೊಂಡಿದ್ದೆ. ನಾನು ಇಲ್ಲಿ ಆದರೂ ಅಷ್ಟೇ, ವೇದಿಕೆ ಮೇಲೆ ಏನೋ ಒಬ್ಬ ಕಾಮಿಡಿಯಾಗಿ ಮಾಡಿದೆ ಅಂದರೆ ಆಚೆ ಬಂದಾಗ ನಾನು ಹೇಗೆ ಸೈಲೆಂಟಾಗಿದ್ನೋ, ಎಷ್ಟು ಬೇಕಷ್ಟು ಮಾತಾಡ್ಕೊಂಡು ಎಲ್ಲಿ ಬೇಕಲ್ಲಿ ಕಾಮಿಡಿ ಮಾಡ್ಕೊಂಡು ಹೇಗಿದ್ನೋ ಅದೇ ಥರ ನಾನು ಬಿಗ್ ಬಾಸ್ ಮನೇಲೂ ಇದ್ದೆ ಅಷ್ಟೇ.
ಓಕೆ, ನಿಮ್ಮ ಮೇಲೆ ಡಾಗ್ ಸತೀಶ್ ಅವರು ಹೇಳ್ತಾರೆ, ಹೊರಗಡೆ ಬಂದ ನಂತರ ಜೊತೆಗಿದ್ದು ಅವರು ಅವತ್ತು ಗ್ಲಾಸ್ ಹೊಡೆದಿದ್ದನ್ನೆಲ್ಲ ನಾಟಕ ಮುಂಚೆನೇ ನಾವೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಸೊ ಅವರು ನಾವಿಬ್ರು ಜಗಳಾಡೋಣ, ನಮ್ಮಿಬ್ಬರ ಮಧ್ಯೆ ವೈಮನಸ್ಸಿದೆ ಅಂತ ಮಾತಾಡ್ಕೊಂಡಿದ್ವಿ, ಅವ್ರು ಸುಮ್ಮನೆ ಅಳೋದೆಲ್ಲ ಫೇಕ್ ಅಂತ ಹೇಳಿ. ನೀವೇನು ಹೇಳ್ತೀರಿ ಇದ್ರ ಬಗ್ಗೆ?
ನಾನು ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕೆ ಹೋದಿಲ್ಲ. ಅದ್ರ ಬಗ್ಗೆ ತುಂಬ ಕ್ಲಾರಿಟಿ ಕೊಟ್ಟಿದ್ದೀನಿ ನಾನು. ಯಾಕೆಂದರೆ ಅಲ್ಲಿ ಬಿಗ್ ಬಾಸ್ ಮನೆಗೆ ಅಂತ ಹೋದಾಗ ನಾವೆಲ್ಲ ಯಾವತ್ತೂ ಗೆಲ್ಲೋದ್ರ ಕಡೆ, ಅಲ್ಲಿ ಗೇಮ್ಸ್ ಬಗ್ಗೆ ಅದ್ರ ಕಡೆನೇ ಜಾಸ್ತಿ ಫೋಕಸ್ ಇರಬೇಕು. ಸತೀಶಣ್ಣ ಅಂತಲೇ ಅಲ್ಲ, ಯಾರೇ ಆದರೂ ಅದು ಬಿಟ್ಟು ಮೇಕಪ್ಪು, ಬಟ್ಟೆ, ಸಿಂಗಾರ, ಬಂಗಾರ ಅಂತ ಟೈಮ್ ವೇಸ್ಟ್ ಮಾಡಬಾರ್ದು. ಬಿಗ್ ಬಾಸ್ ಮನೆಗೆ ಹೋದಾಗ ಒಂದು ಟೈಮ್ ಇದ್ದಾಗ ಪ್ರತಿ 24 ಅವರ್ಸು ನಮ್ಮ ಆ್ಯಕ್ಟಿವಿಟಿ ನಾವು ಏನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಜಾಸ್ತಿ ಏಕಾಗ್ರತೆ ಅಲ್ಲಿರ್ಬೇಕಾಗ್ತದೆ. ಆದ್ದರಿಂದ ನನ್ನ ಸತೀಶಣ್ಣವ್ರ ಬಗ್ಗೆ ನಾನು ಏನು ಈಗ ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ. ಅವ್ರವ್ರ ಅಭಿಪ್ರಾಯ, ಅವ್ರೇನಾರು ಅಂದ್ಕೊಳ್ಳಿ ಅಷ್ಟೇ.
ಬಟ್ ಆದ್ರೂ ನಿಮ್ಮಿಬ್ಬರ ಮಧ್ಯೆ ಒಂದು ಬಾಂಧವ್ಯ ಇತ್ತಲ್ವಾ?
100% ಈಗಲೂ ಐತೆ. ಈಗಲೂ ನಾನು ಫೋನ್ ಮಾಡಿ ಮಾತಾಡ್ತೀನಿ, ಅದು ಬೇರೆ. ಅಲ್ಲಿಗೆ ಸ್ಪರ್ಧೆ ಆದ ಹೋದಾಗ 24 ಅವರ್ಸು ನಾವು ಫೈಟ್ ಮಾಡ್ತಾ ಇರಬೇಕು, ಗೆಲ್ಲ ಕಡೆ ಗಮನ ಇರಬೇಕು. ಅದು ಬಿಟ್ಟು ಈಗ ನಾನೇ ಆಗ್ಬೋದು, ಬೇರೆಯವರೇ ಆಗ್ಬೋದು, ಬೇರೆ ಕಡೆ ಡೈವರ್ಟ್ ಆದರೆ ಏನಾಗ್ಬಿಡ್ತದೆ ಅಂದರೆ ನಮ್ಗಿಂತ ನಮ್ಮ ಹಿಂದೆ ಇರೋರೆಲ್ಲ ಫಾಸ್ಟ್ ಮುಂದೆ ಹೋಗ್ಬಿಡ್ತಾರೆ. ಆದ್ದರಿಂದ ಆ ಜಗಳದ ಬಗ್ಗೆ, ಸತೀಶಣ್ಣವ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೆ ಇಷ್ಟಪಡಲ್ಲ.
ಈಗ ಬೇರೆ ಧನುಷ್ ಆಗಿರ್ಬೋದು, ಹುಡುಗರು ಅಭಿಷೇಕ್, ಗಿಲ್ಲಿ, ಇವರೆಲ್ಲರ ಮಧ್ಯೆ ಯಾರು ಕಳೆದು ಹೋಗಿದ್ದಾರೆ, ಯಾಕೆ ಯಾರಾದರೂ ಆಟ ಆಡ್ತಾ ಇಲ್ಲ ಚೆನ್ನಾಗಿ ಅಂತೇಳಿ ಅನ್ಸುತ್ತೆ ನಿಮಗೆ?
ನೋಡಿ, ಈಗ ಹಂಗಾಗತ್ತಾದರೆ ಅಲ್ಲಿ ಯಾರೂ ವೀಕು ಅಂತಲೂ ಇಲ್ಲ, ಏನೂ ಇಲ್ಲ. ಎಲ್ಲ ತುಂಬ ಸ್ಟ್ರಾಂಗ್ ಇರೋದ್ರಿಂದ ಬಿಗ್ ಬಾಸ್ ತಂಡದವರಾಗ್ಬೋದು, ಡೈರೆಕ್ಟರ್ ಆಗ್ಬೋದು, ಕಲರ್ಸ್ ಕನ್ನಡ ಎಲ್ಲರೂ ತುಂಬ ಸ್ಟ್ರಾಂಗ್ ಆಗಿರೋರ್ನೇ ಆಯ್ಕೆ ಮಾಡಿ ಅಲ್ಲಿ ಕಳಿಸಿರೋದು. ಈಗ ಧನು ಆಗ್ಬೋದು, ಅವರು ಗೀತಾ ಸೀರಿಯಲ್ಲಿ ತುಂಬ ಹೆಸರು ಮಾಡಿ ಎಲ್ಲ ಕರ್ನಾಟಕದ ಜನತೆಗೆ ತುಂಬ ಮೆಚ್ಚುಗೆ ಪಟ್ಟಿರುವಂಥ ಕಲಾವಿದರು ಅವರು. ಅಂದರೆ ಅಲ್ಲಿ ಬಿಗ್ ಬಾಸ್ನಲ್ಲಿ ಒಂದು ಸ್ವಲ್ಪ ಇನ್ನೂ ಏನೋ ಬೇಕು ಅಂತ ಅನ್ನಿಸ್ತದೆ. ಅವರು ಆ ಗೇಮ್ ಆಡ್ಬೇಕಾದ್ರೆ ತುಂಬ ಸ್ಟ್ರಾಂಗ್ ಅವರೇ ಧನು ಅವರು. ಮಾತಾಡ್ಬೇಕಾದ್ರೆ ಒಂಚೂರು ಕಡಿಮೆ ಅಂತ ಅನ್ನಿಸ್ತದೆ. ಅಭಿಯವರು ತುಂಬ ಸ್ಟ್ರಾಂಗ್ ಇರೋ, ಇನ್ನೂ ಒಂದು ಸ್ವಲ್ಪ ಓಪನ್ ಅಪ್ ಆಗಬೇಕು ಅಂತ ಅನ್ನಿಸ್ತದೆ. ಸ್ಪಂದನ ಅವರು ಅಷ್ಟೇ, ಇಲ್ಲಿ ಸೀರಿಯಲ್ಲೆಲ್ಲ ತುಂಬ ಹೆಸರು ಮಾಡಿರೋಂಥ ಕಲಾವಿದೆ. ಅಲ್ಲಿ ಇನ್ನೊಂದು ಸ್ವಲ್ಪ ಇನ್ನೂ ಓಪನ್ ಅಪ್ ಆಗಿ ಆಗಬೇಕು ಅಂತ ಅನ್ನಿಸ್ತದೆ. ಅದು ಬಿಟ್ಟರೆ ಇನ್ಯಾರು ಅಂದರೆ ಧ್ರುವಂತರು ಇನ್ನೂ ಬೇಕು ಅಂತ ಅನ್ನಿಸ್ತದೆ. ನಮ್ಮ ಕಾಕ್ರೋಚ್ ಸುಧೀರಣ್ಣವರು ತುಂಬ ಸ್ಟ್ರಾಂಗ್ ಇದ್ದಾರೆ. ಅಲ್ಲಿ ಸುದೀಪ್ ಸರ್ ಏನೋ ಅವ್ರಿಗೆ ತಿಳುವಳಿಕೆ ಹೇಳಿ ಬೈದಾಗ ಒಂದು ಸ್ವಲ್ಪ 2 ವಾರದಿಂದ ಕಡಿಮೆ ಆಯ್ತೇನೋ ಅಂತ ಅನ್ನಿಸ್ತದೆ. ಮತ್ತು ಜಾನ್ವಿ ಮೇಡಮರು ಅಷ್ಟೇ, ಇನ್ನೊಂದು ಸ್ವಲ್ಪ ಓಪನ್ ಅಪ್ ಬೇಕು ಅನಿಸ್ತದೆ. ಯಾಕಂದರೆ ಅವ್ರು ಒಳ್ಳೆ ನಿರೂಪಣೆ ಮಾಡ್ತಾರೆ, ರೈಟಿಂಗ್ ಇದೆ, ಆಮೇಲೆ ಗಿಚ್ಚಿಗಿಲಿ ವೇದಿಕೆನಲ್ಲೂ ಒಂದು ಮಾಡಿ ಒಂದು ಪ್ರಶಸ್ತಿ ಪಡೆದವ್ರೆ. ಬಟ್ ಅಲ್ಲಿಗೆ ಇನ್ನೂ ಏನೋ ಬೇಕು ಅಂತ ಅನ್ನಿಸ್ತೈತೆ ಅಷ್ಟೇ. ಅವರಲ್ಲಿ ಪ್ರತಿಭೆ ಐತೆ, ಬಟ್ ಅದು ಇನ್ನೂ ಶುರು ಮಾಡಬೇಕು ಅಂತ ನನಗನ್ನಿಸ್ತದೆ.